ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇದೇ ಮಾರ್ಗಶಿರ ಮಾಸದ ಹುಣ್ಣಿಮೆಯಂದು ದತ್ತಾತ್ರೇಯ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ ಅಲ್ವಾ? ಹಾಗಾಗಿ ದತ್ತಾತ್ರೇಯ ಸ್ವಾಮಿಗಳ ಅವತಾರದ ಈ ಒಂದು ಚಿಕ್ಕ ಕಥೆಯನ್ನ ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ, ಈ ಕಥೆನ ಪೂರ್ತಿಯಾಗಿ ಕೇಳಿ. ಗುರು ದತ್ತಾತ್ರೇಯ ಸ್ವಾಮಿಗಳ ಜನನದ ಬಗ್ಗೆ ಇದೊಂದು ಒಳ್ಳೆ ಕತೆ ಅಂತಾನೆ ಹೇಳ್ಬೋದು. ಆರಂಭದ ದಿನಗಳಲ್ಲಿ ಭೂಮಿಯು ಸಂಪೂರ್ಣವಾಗಿ ನೀರಿನಿಂದ ಕೂಡಿತ್ತು. ಅನಂತರ ಭಗವಾನ್ ನಾರಾಯಣನ ಅನುಗ್ರಹದಿಂದ ಬ್ರಹ್ಮಾಂಡದಲ್ಲಿ ಭೂಮಿ ಮತ್ತು ಆಕಾಶಗಳು ಕಾಣಿಸ್ಕೊಳ್ತು, ಅಂದ್ರೆ ಅದು ಸೃಷ್ಟಿಯಾಯಿತು. ಕಾಲಕ್ರಮೇಣ ಮಹಾ ಋಷಿಗಳಾದ ಅತ್ರಿ ಸಹಾಯದಿಂದ ಗುರು ಸಂತತಿ ಬೆಳೀತಾ ಹೋಯಿತು. ಈತನ ಪತ್ನಿಯೇ ಅನಸೂಯಾದೇವಿ. ಈಕೆಯನ್ನ ಮಹಾಸತಿ, ಮಹಾಪತಿವ್ರತೆ ಅಂತ ಕರೆಯಲಾಗತ್ತೆ. ಮಹಾಪತಿವ್ರತೆ ಅನಸೂಯಾದೇವಿ, ಈ ಕತೆ ನೀವು ಕೇಳಿರ್ಬೋದು ಅಥವಾ ಈ ಹೆಸರನ್ನು ಕೂಡ ನೀವು ಕೇಳಿರ್ತೀರ. ಈಕೆಯ ಪತಿವ್ರತ ಧರ್ಮವನ್ನ ನೋಡಿ ಸ್ವಯಂ ದೇವತೆಗಳೇ ಭಯದಿಂದ ಚಿಂತೆಗೆ ಒಳಗಾಗ್ತಾರೆ. ಆಮೇಲೆ ತ್ರಿಮೂರ್ತಿಗಳ ಹತ್ರ ಬಂದು ತಮ್ಮ ಚಿಂತೆಯ ಬಗ್ಗೆ ತಿಳಿಸ್ತಾರೆ. ಅನಸೂಯೆ ಎಂಬ ಮಹಾಸತಿಯು ಪತಿ ಪೂಜೆ ಮತ್ತು ಅತಿಥಿ ಸತ್ಕಾರದಿಂದ ತನ್ನದೇ ಆದ ಪ್ರಭಾವವನ್ನ ಉಂಟು ಮಾಡಿದ್ದಾಳೆ. ಇವಳಿಗೆ ಸೂರ್ಯದೇವನೂ ಸಹ ಸೋತ್ ಹೋಗಿದ್ದಾನೆ. ಪಂಚಭೂತಗಳು ಸಹ ಭಯಭೀತರಾಗಿ ಇದ್ದಾರೆ. ಈ ಕಾರಣದಿಂದಾಗಿ ದೇವತೆಗಳು ಸಹ ಅನಸೂಯೆಯ ಪ್ರಭಾವಕ್ಕೆ ಒಳಗಾಗಬೇಕಾಗತ್ತೆ. ಅವಳು ಹೇಳುವ ಕೆಲಸ ಕಾರ್ಯಗಳನ್ನ ಮಾಡ್ತಾ ನಾವು ಬದುಕಬೇಕಾಗತ್ತೆ. ಆದ್ರಿಂದ ಅವಳು ಒಂದ್ ರೀತಿ ಪಾಪಗ್ರಸ್ತೆ ಆದ್ರೆ ಮಾತ್ರ ನಾವು ಉಳಿಯಲು ಸಾಧ್ಯ ಅಂತ ಹೇಳ್ತಾರೆ. ಇದನ್ನ ಆಲಿಸಿದಂತ ತ್ರಿಮೂರ್ತಿಗಳು ಅನಸೂಯೆಯ ವ್ರತಭಂಗ ಮಾಡೋದಕ್ಕೆ ನಿಶ್ಚಯ ಮಾಡ್ತಾರೆ. ಅಂದ್ರೆ ಆಕೆಯ ಒಂದು ಪತಿಭಕ್ತಿಯಾಗಿರ್ಬಹುದು, ನಿಷ್ಕಲ್ಮಶವಾದ ಒಂದು ಸೇವೆ ಅತಿಥಿಗಳಿಗೆ ಮತ್ತೆ ತನ್ನ ಪತಿಗೆ ಮಾಡುವಂತ ಆ ಸೇವೆಯ ಪ್ರಭಾವ, ಆ ಶಕ್ತಿಯಿಂದ ಆಕೆ ದೇವರನ್ನು ಕೂಡ ಗೆಲ್ಲೋ ಅಂತ ಒಂದು ಶಕ್ತಿ ಆಕೆನಲ್ಲಿರತ್ತೆ. ಇದನ್ನ ಗಮನಿಸಿದಂತ ದೇವತೆಗಳಿಗೆ ಭಯ ಆಗಿ ಅವಳ ಒಂದು ವ್ರತವನ್ನ ಭಂಗ ಮಾಡೋದಕ್ಕೆ ನಿಶ್ಚಯ ಮಾಡ್ತಾರೆ. ಹೀಗೆ ಒಂದು ಸಲ ಬ್ರಹ್ಮ, ವಿಷ್ಣು, ಮಹೇಶ್ವರ ತ್ರಿಮೂರ್ತಿಗಳು ಸನ್ಯಾಸಿಗಳ ವೇಷವನ್ನ ಧರಿಸ್ತಾರೆ. ಅತ್ರಿ ಮುನಿಗಳು ದೈನಂದಿನ ಪೂಜೆಗಾಗಿ ನದಿಯ ತೀರಕ್ಕೆ ಹೋದ್ಮೇಲೆ ಸನ್ಯಾಸಿಗಳ ವೇಷದಲ್ಲಿರುವಂತ ತ್ರಿಮೂರ್ತಿಗಳು ಆಶ್ರಮಕ್ಕೆ ಬರ್ತಾರೆ. ಇವರನ್ನ ಕಂಡಂತ ಅನಸೂಯೆ ಭಯ ಭಕ್ತಿಯಿಂದ ಸನ್ಯಾಸಿಗಳಿಗೆ ಬೇಕಾದಂತ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ತಾ ಮತ್ತೆ ಅವರ ಒಂದು ಭೋಜನದ ಬಗ್ಗೆ ಅದ್ರ ಬಗ್ಗೆ ಎಲ್ಲ ವಿಚಾರಿಸ್ಕೊಂಡು ನಿಮ್ಗೆ ಯಾವ ರೀತಿ ಅಡಿಗೆ ಮಾಡ್ಬೇಕು, ಊಟ ಬಡಿಸ್ಬೇಕು ಅಂತೆಲ್ಲ ಕೇಳ್ಕೊಂಡು ಅವರಿಗೆ ಸತ್ಕಾರಣ ಮಾಡ್ತಾ ಇರ್ತಾಳೆ. ಅವ್ರು ಕೂತ್ಕೊಳ್ಳೋದಕ್ಕೆ ಒಂದ್ ಜಾಗನ ತೋರಿಸಿ ಅಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಅವ್ರು ಕೂತ್ಕೊಳ್ಳೋದಕ್ಕೆಲ್ಲ ವ್ಯವಸ್ಥೆ ಮಾಡಿ ಕೊಡ್ತಾರೆ. ಆಗ ತ್ರಿಮೂರ್ತಿಗಳು ಅನಸೂಯೆಯ ಪತಿಭಕ್ತಿ ಮತ್ತು ಅತಿಥಿ ಸತ್ಕಾರದ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನ ಆಡ್ತಾರೆ. ಇದರಿಂದ ಸಂತಸಗೊಂಡ ಅನಸೂಯ ತ್ರಿಮೂರ್ತಿಗಳ ಬೇಡಿಕೆ ಏನಂತ ಕೇಳಿ ತಿಳ್ಕೊಂಡು ಅವರಿಗೆ ಕೂತ್ಕೊಳ್ಳೋದಿಕ್ಕೆ ಜಾಗ ಮಾಡಿಕೊಟ್ಟು ಅವ್ರ ಪಾದ ಪೂಜೆಗಳೆಲ್ಲ ಮಾಡಿ ಅವ್ರಿಗೆ ತಿನ್ನೋದಕ್ಕೆ ಹಣ್ಣು ಈ ಥರದನ್ನೆಲ್ಲ ಕೊಟ್ಟು ಅವರನ್ನ ಆದರಿಸ್ತಾ ಇರ್ತಾರೆ. ಆಮೇಲೆ ತನ್ನ ಪತಿ ಹೊರಗಡೆ ಹೋಗಿದ್ದಾರೆ, ಅವ್ರ ಕೆಲಸ ಮುಗಿಸ್ಕೊಂಡು ಬಂದ ಮೇಲೆ ನಿಮಗೆ ಊಟ ಬಡಿಸ್ತೀನಿ, ಊಟದ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ತಾರೆ. ಇದನ್ನ ಒಪ್ಕೊಳ್ಳೋದಿಲ್ಲ ಅವರು. ಯಾಕೆಂದ್ರೆ ನಿನ್ನ ಪತಿ ಬರೋವರೆಗೂ ನಮಗೆ ಕಾಯೋದಕ್ಕಾಗಲ್ಲ, ನಮ್ಗೀಗಾಗ್ಲೇ ತುಂಬಾನೇ ಹಸಿವಾಗಿದೆ, ಹಾಗಾಗಿ ನಮಗೆ ಬೇಗನೆ ನೀವು ಅಡುಗೆ ಮಾಡಿ ಊಟ ಬಡಿಸ್ಬೇಕು, ನಮಗೆ ಹಸಿವನ್ನ ತಡ್ಕೊಳ್ಳುವಂತ ಶಕ್ತಿ ಇಲ್ಲ, ಇದರಿಂದ ನಮ್ಮ ಜೀವಕ್ಕೆ ತೊಂದರೆ ಆಗಬಹುದು, ಆದ್ರಿಂದ ನಾವು ಇಷ್ಟಪಟ್ಟಿರುವಂತ ಭೋಜನವನ್ನ ನೀವು ಬೇಗ ಮಾಡಿ ನಮ್ಗೆ ಬಡಿಸ್ಬೇಕು ಅಂತ ಕೇಳ್ಕೊಳ್ತಾರೆ. ಆದ್ರೂ ಸಹ ಸತಿ ಶಿರೋಮಣಿಯಾದಂಥ ಅನಸೂಯೆ ತ್ರಿಮೂರ್ತಿಗಳ ಮನಸ್ಸನ್ನು ಬದಲಾಯಿಸೋದಕ್ಕೆ ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಅದು ಸಾಧ್ಯ ಆಗೋದಿಲ್ಲ. ಆಕೆ ಪ್ರಯತ್ನ ಎಲ್ಲ ಕೂಡ ವಿಫಲ ಆಗತ್ತೆ. ಸರಿ ಆಯ್ತು, ನಾನೇ ಭೋಜನದ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿ ಅವರು ಅಡಿಗೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಯಾಕೆಂದ್ರೆ ಆಗಿನ ಕಾಲದಲ್ಲೆಲ್ಲ ಹಾಗೆ ಇದ್ದಿದ್ದು, ಹೆಣ್ಮಕ್ಳು ಮನೆಯಿಂದ ಹೊರಗಡೆ ಜಾಸ್ತಿ ಬರ್ತಾ ಇರ್ಲಿಲ್ಲ. ಅವ್ರಿಗೆ ಏನೇ ಬೇಕಿದ್ರು ಗಂಡನೇ ತಗೊಂಡ್ ಬಂದ್ ಕೊಡೋರು, ಅವರು ಮನೆ ಒಳಗಡೆನೆ ಅವ್ರ ಕೆಲಸ ಮಾಡ್ಕೊಂಡು ಇರ್ತಾ ಇದ್ರು. ಅದೇ ರೀತಿನೇ ಅನಸೂಯ ಕೂಡ ಹೇಳ್ತಾರೆ, ನನ್ ಗಂಡ ಬರ್ಬೇಕು, ಹೊರಗಡೆ ಹೋಗಿದ್ದಾರೆ, ಅವರು ಅಡಿಗೆಗೆ ಬೇಕಾಗಿರುವಂತ ಸಾಮಗ್ರಿಗಳೆಲ್ಲ ತಂದು ಕೊಡ್ತಾರೆ, ಅವ್ರು ತಂದು ಕೊಟ್ಮೇಲೆ ನಾನು ಅಡಿಗೆ ಮಾಡಿ ನಿಮ್ಗೆ ಊಟ ಬಡಿಸ್ತೀನಿ ಅಂತ ಅವ್ರು ಹೇಳ್ತಾರೆ. ಆದ್ರೆ ತ್ರಿಮೂರ್ತಿಗಳು ಅದಕ್ಕೆ ಒಪ್ಪೋದಿಲ್ಲ. ನಮ್ಗೆ ಹಸು ಜಾಸ್ತಿನೇ ಇದೆ, ಹಸು ತಡ್ಕೊಳ್ಳುವಂತ ಶಕ್ತಿ ನಮಗಿಲ್ಲ, ಹಾಗಾಗಿ ಬೇಗ ನೀವು ಅಡಿಗೆ ಮಾಡಿ ನಮ್ಗೆ ಊಟ ಬಡಿಸಿ, ನಿಮ್ಮ ಪತಿ ಬರೋವರೆಗೂ ನಮ್ಗೆ ಕಾಯೋದಿಕ್ ಆಗಲ್ಲ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಅನಸೂಯ ಆಶ್ರಮದಲ್ಲೇ ಬೆಳೆದಿರುವಂತ ಹಣ್ಣುಗಳು, ಸೊಪ್ಪು, ತರಕಾರಿ ಅದನ್ನೆಲ್ಲ ತಗೊಂಡ್ ಬಂದು ಅಡಿಗೆ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾರೆ. ಅಡಿಗೆ ಎಲ್ಲ ರೆಡಿ ಆಗತ್ತೆ. ನೀವು ಮೂರು ಜನ ಈಗ ಊಟಕ್ಕೆ ಸಿದ್ಧರಾಗಿ, ನಾನು ಊಟ ತಗೊಂಡ್ ಬಂದು ಬಡಿಸ್ತೀನಿ ಅಂತ ಹೇಳ್ತಾರೆ. ಆಗ ತ್ರಿಮೂರ್ತಿಗಳು, ಅಂದ್ರೆ ಸನ್ಯಾಸಿ ರೂಪದಲ್ಲಿರುವಂತ ತ್ರಿಮೂರ್ತಿಗಳು, ನಮ್ಮ ಮನಸ್ಸಿಗೆ ನೀನು ಸಂಪೂರ್ಣವಾಗಿ ಹಿಡಿಸಿದೀಯಾ, ಈ ಕಾರಣದಿಂದ ನಿನ್ನ ಮೇಲೆ ನಮಗೆ ಅತಿಯಾದ ಮೋಹ ಉಂಟಾಗಿದೆ, ಆದ್ರಿಂದ ನಮ್ಮ ಮನಸ್ಸಿನ ಆಸೆ ಒಂದನ್ನ ನೀನು ನೆರವೇರಿಸ್ಬೇಕು ಅಂತ ಕೇಳ್ತಾರೆ. ಆಗ ಅನಸೂಯಾಗೆ ತುಂಬಾನೇ ಭಯ ಆಗತ್ತೆ. ಆತಂಕದಿಂದಾನೇ ಕೇಳ್ತಾರೆ, ನಿಮ್ಮ ಮನದಾಸೆ ಏನು ಅಂತ ಹೇಳಿ ಅಂತ ಕೇಳ್ತಾರೆ. ಆಗ ಸನ್ಯಾಸಿಗಳು, ನೀನು ನಮಗೆ ನಗ್ನಳಾಗಿ ಭೋಜನವನ್ನ ಬಡಿಸ್ಬೇಕು ಅಂತ ಹೇಳ್ತಾರೆ. ಈ ಮಾತನ್ನ ಕೇಳಿದ ತಕ್ಷಣ ಅನಸೂಯಗೆ ತುಂಬಾ ಗಾಬರಿ ಆಗೋಗುತ್ತೆ. ಒಂದೇ ಸಲಕ್ಕೆ ಆಕೆ ಉಸಿರು ನಿಂತು ಹೋದಾಗೆ ಆಗ್ಬಿಡತ್ತೆ. ಸ್ವಲ್ಪ ತಾನೇ ಸುಧಾರಿಸ್ಕೊಂಡು, ಬಹುಶಃ ಇವರು ಸನ್ಯಾಸಿ ವೇಷದಲ್ಲಿ ಬಂದಿರುವಂತ ಯಾರೋ ಮಹಾನುಭಾವರೇ ಇರಬೇಕು, ನನ್ನನ್ನ ಪರೀಕ್ಷೆ ಮಾಡೋ ಸಲುವಾಗೇನೆ ಇವರು ಈ ರೀತಿ ಕೇಳ್ತಾ ಇದ್ದಾರೆ ಅಂತ ಮನಸ್ಸಿನಲ್ಲೇ ಆಕೆ ಅದನ್ನ ತಿಳ್ಕೊಂಡು ಏನೂ ಕೂಡ ಅವ್ರಿಗೆ ಉತ್ತರನ ಕೊಡಕ್ಕಾಗದೆ ಸುಮ್ಮನೆ ನಿಂತು ಬಿಡ್ತಾಳೆ. ಅಂದ್ರೆ ತುಂಬಾ ಗಾಬರಿಯಿಂದ ಹಾಗೆ ನಿಂತ್ಕೊಂಡ್ಬಿಡ್ತಾರೆ. ಆಗ ಸನ್ಯಾಸಿಗಳು, ನಮಗೆ ತಾಳಲಾರ್ದಷ್ಟು ಹಸುವಾಗಿದೆ, ಆದ್ರಿಂದ ನಾವು ಹೇಳದಂತೆ ಊಟ ಬಡಿಸ್ತೀಯೋ ಅಥವಾ ನಾವು ಕೊಡುವ ಶಾಪಕ್ಕೆ ಗುರಿ ಆಗ್ತೀಯಾ ಅಂತ ತುಂಬಾ ಕೋಪದಿಂದ ಕೇಳ್ತಾರೆ. ಆಗ ಅನಸೂಯ ದೇವಿ, ಯಾವುದೇ ಕಾರಣಕ್ಕೂ ನನ್ನ ಅತಿಥಿ ಸೇವೆ, ಅತಿಥಿ ಸತ್ಕಾರವನ್ನ ನಿಲ್ಲಿಸಬಾರ್ದು ಅಂತ ಹೇಳಿ ತನ್ನ ಗಂಡನ ತಪಸ್ಸಿನ ಶಕ್ತಿಯನ್ನ ನಂಬಿ, ಯಾಕಂದ್ರೆ ತನ್ನ ಗಂಡನ ತಪಸ್ಸಿನ ಒಂದು ಶಕ್ತಿ ನಿಜವಾಗಿದ್ರೆ ಇಲ್ಲಿ ಯಾವುದೇ ರೀತಿ ಅಚಾತುರ್ಯಗಳು ನಡೀದೇ ಇರ್ಲಿ ಅಂತ ಮನಸ್ಸಿನಲ್ಲೇ ಭಾವಿಸ್ಕೊಂಡು, ನೀವು ಹೇಳ್ದಾಗೆ ಆಗ್ಲಿ, ನಾನು ಸಂಪೂರ್ಣ ವಸ್ತ್ರಗಳನ್ನ ತೆಗೆದು ಹಾಕಿ ಬಂದು ನಿಮ್ಗೆ ಊಟ ಬಡಿಸ್ತೀನಿ ಅಂತ ಹೇಳಿ ಒಳಗಡೆ ಹೋಗ್ತಾರೆ. ಮನಸ್ಸಿನಲ್ಲಿ ತನ್ನ ಗಂಡನನ್ನ ನೆನೆಸ್ಕೊಂಡು ತಾನು ಹಾಕೊಂಡಿರುವಂತ ಬಟ್ಟೆಗಳನ್ನೆಲ್ಲ ಒಂದೊಂದಾಗಿ ತೆಗೆದಿಟ್ಟು ಪೂರ್ತಿಯಾಗಿ ನಗ್ನಳಾಗ್ತಾರೆ. ಅವ್ರ ಮನಸ್ಸಿನಲ್ಲಿ ಒಂದನ್ನೇ ನೆನೆಸ್ಕೊಳ್ಳೋದು, ಹೆತ್ತ ಮಕ್ಕಳಿಗೆ ತಾಯಿ ಯಾವ ರೀತಿ ಮಗುವಿಗೆ ಎದೆ ಹಾಲನ್ನ ಕೊಡಿಸ್ತಾರೋ ಅದೇ ಭಾವನೆಯಿಂದ ಇವರನ್ನು ಕೂಡ ನಾನು ಹೆತ್ತಿರೋ ಮಕ್ಕಳು ಅಂತ ತಿಳ್ಕೊಂಡು ನಾನು ಊಟ ಬಡಿಸ್ಬೇಕು ಅನ್ನೋ ಭಾವನೆಯನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಹೊರಗಡೆ ಬರ್ತಾರೆ. ಹೊರಗಡೆ ಬಂದ ತಕ್ಷಣ ಅವ್ರಿಗೆ ಆಶ್ಚರ್ಯ ಕಾದಿರತ್ತೆ. ಮೂರು ಜನ ತ್ರಿಮೂರ್ತಿಗಳು ಬ್ರಹ್ಮ, ವಿಷ್ಣು, ಮಹೇಶ್ವರರು ಪುಟ್ಟ ಪುಟ್ಟ ಮಕ್ಕಳಾಗ್ಬಿಟ್ಟಿರ್ತಾರೆ. ಅಂದ್ರೆ ಹಾಲು ಕುಡಿಯುವಂತ ಎಳೆ ಮಕ್ಕಳಾಗ್ಬಿಟ್ಟಿರ್ತಾರೆ. ಅದನ್ನ ನೋಡಿದ ತಕ್ಷಣ ಅನಸೂಯ ದೇವಿಗೆ ತುಂಬಾನೇ ಆಶ್ಚರ್ಯ ಆಗುತ್ತೆ. ಅನಸೂಯೆಯ ಭಕ್ತಿಯ ಪ್ರಭಾವನೋ ಅಥವಾ ಅತ್ರಿ ಮುನಿಯ ತಪಸ್ಸಿನ ಫಲವೋ ಗೊತ್ತಿಲ್ಲ, ಯೌವನಾವಸ್ಥೆಯಲ್ಲಿದ್ದಂಥ ಸನ್ಯಾಸಿಗಳು ಎಳೇ ಮಕ್ಕಳಾಗಿ ಆಟ ಆಡ್ತಾ ಇರ್ತಾರೆ. ಇದನ್ನ ನೋಡಿದ ತಕ್ಷಣ ಮಹಾಸತಿ ಅನಸೂಯಾಗೆ ತುಂಬಾನೇ ಆಶ್ಚರ್ಯ ಹಾಗೂ ಸಂತೋಷ ಉಂಟಾಗತ್ತೆ. ತಕ್ಷಣ ತಾನು ಮತ್ತೆ ಒಳಗಡೆ ಹೋಗಿ ಬಟ್ಟೆ ಎಲ್ಲ ಹಾಕೊಂಡು ಬಂದು ಆ ಮಕ್ಕಳನ್ನ ಎತ್ಕೊಂಡು ತೊಡೆ ಮೇಲೆ ಮಲಗಿಸ್ಕೊಂಡು ಆಟ ಆಡಿಸ್ಕೊಂಡು ಮಕ್ಕಳಿಗೆ ತನ್ನ ಎದೆಹಾಲನ್ನ ಕುಡಿಸಿ ಆ ಮಕ್ಕಳ ಹಸಿವನ್ನ ನೀಗಿಸ್ತಾರೆ. ತ್ರಿಮೂರ್ತಿಗಳ ಹಸಿವನ್ನ ನೀಗಿಸಿದಂತ ಪುಣ್ಯ ಅನಸೂಯಾಗೆ ಸಿಗತ್ತೆ. ಅಷ್ಟೇ ಅಲ್ಲದೆ ಆ ಮಕ್ಕಳನ್ನ ಮುದ್ದಾಡಿಸಿ ಆಟ ಆಡಿಸ್ಕೊಂಡು ತೊಟ್ಲಲ್ಲಿ ಮಲಗಿಸಿ ಜೋಗುಳ ಹಾಡಿ ತೂಗಿ ನಿದ್ರೆ ಮಾಡಿಸ್ತಾ ಇರ್ತಾರೆ. ಈ ಕಡೆ ನದಿ ತೀರದಿಂದ ಮನೆಗೆ ಬಂದಂತ ಪತಿಗೆ ನಡೆದಿದ್ದೆಲ್ಲ ವಿಚಾರನ ವಿವರಿಸ್ತಾರೆ. ಆಗ ಮಹಾಮುನಿ ಅತ್ರಿ ತನ್ನ ತಪೋಶಕ್ತಿಯಿಂದ ಅಲ್ಲಿಗೆ ಬಂದಿರೋದು ತ್ರಿಮೂರ್ತಿಗಳು ಅಂತ ತಿಳ್ಕೊಳ್ತಾರೆ. ದಂಪತಿಗಳು ಬಾಲರೂಪಿಯಾದ ತ್ರಿಮೂರ್ತಿಗಳಿಗೆ ಮನಸಾರೆ ಭಕ್ತಿಯಿಂದ ನಮಸ್ಕಾರ ಮಾಡ್ತಾರೆ. ಇವರ ಭಕ್ತಿಗೆ ಮನಸ್ಸೋತಂತ ತ್ರಿಮೂರ್ತಿಗಳು ತಮ್ಮ ನಿಜ ರೂಪವನ್ನ ತೋರಿಸಿ ಅನಸೂಯೆಯನ್ನ ವರವೊಂದನ್ನ ಕೇಳು, ನೀನ್ ಏನ್ ಕೇಳಿದ್ರು ನಾವು ಕೊಡ್ತೀವಿ, ಇಡೀ ಸೃಷ್ಟಿಯನ್ನ ನಡೆಸುವಂತ ತ್ರಿಮೂರ್ತಿಗಳಿಗೆ ಎದೆ ಹಾಲನ್ನ ಕುಡಿಸಿ ಹಸಿವು ನೀಗಿಸಿದಂತ ಮಾತೆ ಅನ್ನಪೂರ್ಣೇಶ್ವರಿ ನೀನು, ನೀನ್ ಏನ್ ಬೇಕಾದ್ರೂ ವರ ಕೇಳು ಅಂತ ಹೇಳ್ತಾರೆ. ಆಗ ಅನಸೂಯ ದೇವಿ ತ್ರಿಮೂರ್ತಿಗಳಾಗಿ ಬಂದಂತ ಮಕ್ಕಳು ನಮ್ಮ ಮನೆಯಲ್ಲೇ ಉಳಿಲಿ, ನಮ್ಮ ಮನೆಯನ್ನ ಬೆಳಗೋದ್ರ ಜೊತೆಗೆ ಲೋಕ ಖ್ಯಾತಿಯನ್ನ ಕೂಡ ಪಡೀಲಿ ಅಂತ ಕೇಳ್ಕೊಳ್ತಾಳೆ. ಇದರಿಂದ ಪ್ರಸನ್ನರಾದಂಥ ತ್ರಿಮೂರ್ತಿಗಳು ಮಕ್ಕಳನ್ನ ಆಶ್ರಮದಲ್ಲೇ ಬಿಟ್ಟು ಅವರು ಹೊರಡ್ತಾರೆ. ಈ ಮೂರು ಮಕ್ಕಳಲ್ಲಿ ಬ್ರಹ್ಮನನ್ನ ಚಂದ್ರ, ವಿಷ್ಣುವನ್ನ ದತ್ತ ಮತ್ತು ಈಶ್ವರನನ್ನ ದೂರ್ವಾಸ ಅನ್ನೋ ಹೆಸರಿಂದ ಕರೀತಾರೆ. ಆದ್ರೆ ಚಂದ್ರ ಮತ್ತು ದೂರ್ವಾಸರು ತಾಯಿಯನ್ನ ತೊರೆದು ಲೋಕ ಕಲ್ಯಾಣಕ್ಕೆ ಹೊರಟೋಗ್ತಾರೆ. ಆದ್ರೆ ವಿಷ್ಣು ರೂಪಿಯಾದ ದತ್ತನು ತ್ರಿಮೂರ್ತಿಗಳ ಸ್ವರೂಪವಾಗಿ ಅನಸೂಯೆಗೆ ಮಗನಾಗಿ ತಾಯಿ ಜೊತೆನೆ ಇರ್ತಾರೆ. ಆದ್ರಿಂದ ದತ್ತ ದೇವರನ್ನ ಪೂಜೆ ಮಾಡಿದ್ರೆ ಸಕಲ ಪುಣ್ಯವೂ ಲಭಿಸುತ್ತೆ ಅನ್ನೋದು ನಿಜವಾದ ಮಾತು. ಸ್ನೇಹಿತರೆ, ದತ್ತಾತ್ರೇಯ ಸ್ವಾಮಿಯವರ ಅವತಾರದ ಕತೆ ಹೇಗಿತ್ತು ಅಂತ ತಿಳ್ಕೊಂಡ್ರಿ ಅಲ್ವಾ? ಈ ಕತೆ ನಿಮ್ಗೆಲ್ರಿಗೂ ತುಂಬಾ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?